ಹಾಯ್ ಫ್ರೆಂಡ್ಸ್, ನಮಸ್ತೆ. ನಾನು ರಿಷದ್, ನೀವು ನೋಡ್ತಾ ಇದ್ದೀರಿ Aru Arfa pet vlog YouTube channel. ಸ್ನೇಹಿತರೆ, ಇಲ್ಲಿ ಕಾಣ್ತಿರ್ತಕ್ಕಂಥದ್ದು ಎರಡು ಹೆಚ್ ಎಫ್ ಹಸುಗಳು, ಒಂದು ಆರು ಹಲ್ಲು ಮತ್ತು ನಾಲ್ಕು ಹಲ್ಲಿನ ಹಸುಗಳು. ಈ ನಿಟ್ಟಿನಲ್ಲಿ ರೈತ ವೀರೇಶ್ ಅಂಬರ್ಕೊಪ್ಪ ಶಿವಮೊಗ್ಗದ ಮೂಲದವರು, ಇವರಲ್ಲಿ ಈ ಹಸುಗಳು ಇರುವಂಥದ್ದು. ನಿಮಗೇನಾದರೂ ಈ ಹಸುಗಳು ಬೇಕಪ್ಪ ಅಂತ ಹೇಳಿದರೆ ಇಲ್ಲಿರುವಂತಹ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಬಹುದು. ನಂಬರ್ ಏನಿದೆ ಅಂತ ಇನ್ನೊಮ್ಮೆ ನಿಮ್ಗೆ ಹೇಳಿಬಿಡ್ತೀನಿ, double nine double zero seven three seven five one three. ಸ್ನೇಹಿತರೆ, ಒಂಬತ್ತು ಒಂಬತ್ತು ಎರಡು ಸೊನ್ನೆ ಏಳು ಮೂರು ಏಳು ಐದು ಒಂದು ಮೂರು, ಇದು ನಮ್ಮ ರೈತ ವೀರೇಶ್ ಅಂಬರ್ಕೊಪ್ಪ ಇವರ ಒಂದು ದೂರವಾಣಿ ಸಂಖ್ಯೆ. ಇವರ ವಿಳಾಸ, ಆಮೇಲೆ ಹಸುಗಳಿನಷ್ಟು ಮಾಹಿತಿ ನಿಮ್ಗೇನಾದರೂ ಬೇಕು ಅಂದರೆ ರೈತರನ್ನೇ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು, ಕಾಲ್ ಮಾಡಿ ಮಾಹಿತಿಯನ್ನು ಪಡಿಬೋದು. ನೀವು ಯಾವುದೇ ಊರಿನವರಾಗಲಿ ಅಥವಾ ಯಾವುದೇ ಜಿಲ್ಲೆಯವರಾಗಲಿ ಅವ್ರು ನೇರವಾಗಿ ಕಾಂಟ್ಯಾಕ್ಟ್ ಮಾಡಿದರೆ ನಿಮಗೆ ತಕ್ಷಣ ಹಸುವಿನ ಎಲ್ಲ ರೀತಿಯ ಮಾಹಿತಿಯನ್ನು ಅವ್ರು ಕೊಡ್ತಾರೆ. ಅಂದಹಾಗೆ ಇಲ್ಲಿ ಅವ್ರು ಹೇಳಿರೋ ಪ್ರಕಾರ ಕನಿಷ್ಠ ಹತ್ತರಿಂದ ಹದಿನೈದು ಲೀಟ್ರ್ ಹಾಲು ಕೊಡುವಂಥ ಹಸುಗಳು ಕೂಡ ಇದ್ದಾವೆ. ಅದಕ್ಕಿಂತ ಹೆಚ್ಚು ಬೇಕಾದರೆ ಹಾಲು ಕೊಡುವಂಥ ಹಸುಗಳು ಕೂಡ ಅವರಲ್ಲಿ ಸಿಗ್ತಾವಂತೆ. ಹಾಗಾಗಿ ನೀವು ತಡ ಮಾಡದೆ ಅವ್ರ ದೂರವಾಣಿ ಸಂಖ್ಯೆಗೆ ಕಾಲ್ ಮಾಡಿ ಮಾಹಿತಿ ಪಡೆಯಿರಿ. ಜೊತೆಗೆ ನೀವು ನನಗೆ ಕೇಳೋದಾದರೆ, ಆ ರೈತರು ನಮ್ಮನ್ನು ಭೇಟಿ ಮಾಡಿ ಈ ಥರ ಸರ್ ಹಸುಗಳು ಇದ್ದಾವೆ, ಬೇರೆ ರೈತರಿಗೆ ಅನುಕೂಲ ಆಗುತ್ತೆ ಅನ್ನೋದಾದರೆ ನಾನು ಸೇಲ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಹಾಗಾಗಿ ಈ ವಿಡಿಯೋನ ನಾನು ಅಪ್ಲೋಡ್ ಮಾಡಿದ್ದೀನಿ. ಅಂದಹಾಗೆ ನಿಮ್ಮ ಹತ್ರನೂ ಕೂಡ ಕೆಲವು ಹಸುಗಳು ಏನಾದರೂ ಇದ್ದರೂ ಕೂಡ ನನಗೆ ಕಾಂಟ್ಯಾಕ್ಟ್ ಮಾಡ್ಬೋದು, ಅಥವಾ ವಾಟ್ಸಪ್ಪಿಗೆ ನಿಮ್ಮ ಕ್ಲಿಯರ್ ಆಗಿರುವಂಥ ವಿಡಿಯೋವನ್ನು ಕೂಡ ಹಾಕ್ಬೋದು. ಜೊತೆಗೆ ಹಸುವಿನ ಬಗ್ಗೆ ಸ್ವಲ್ಪ ಮಾಹಿತಿ ಕೊಟ್ಟರೆ ಒಳ್ಳೆಯದು. ಇದರಲ್ಲಿ ಹಸುವಿನ ಬಗ್ಗೆ ಅತಿ ಹೆಚ್ಚು ಮಾಹಿತಿ, ಹಸುಗಳ ಬಗ್ಗೆ ಅತಿ ಹೆಚ್ಚಿನ ಮಾಹಿತಿ ಏನಾದರೂ ನಿಮಗೆ ಅಪ್ಡೇಟ್ ಆಗಬೇಕು ಅಂತ ಹೇಳಿದ್ರೆ ದಯವಿಟ್ಟು ನೀವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿಕೊಂಡು ಅವ್ರ ವಿಳಾಸ ಮೋಸ್ಟ್ಲಿ ಹೇಳ್ಬಿಟ್ಟಿದ್ದಾರೆ, ಅಂಬರ್ಕೊಪ್ಪ ಗ್ರಾಮ ಅಂತ ಹೇಳ್ಬಿಟ್ಟು ಶಿವಮೊಗ್ಗ ಅಂತೇಳಿ. ಅಲ್ಲಿ ಹೋಗಿ ನೋಡಿ ಹಸುಗಳು ಹೇಗಿದೆ ಏನು ಅಂತೇಳಿ ಫಸ್ಟ್ ಪರಿಶೀಲಿಸ್ರಿ. ಒಂದು ಹಸು ತೊಗೋಬೇಕು ಅಂತ ಹೇಳಿದ್ರೆ ಪೂರ್ವಪರ ಪರಿಶೀಲಿಸುವಂಥದ್ರಲ್ಲಿ ನೂರಕ್ಕೆ ನೂರು ಸತ್ಯ, ತಪ್ಪೇನಿಲ್ಲ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗಾಗಿ ಅವ್ರಿಗೆ ಏನಪ್ಪ ಹಸು ಒಂದು ಸೇಲ್ ಆಗೋದಕ್ಕಿಂತ ನಿಮಗೆ ಒಂದು ಉತ್ತಮ ತಳಿ ಹಸು ಸಿಗ್ತಾ ಏನದು ಅನ್ನುವಂಥದ್ದು ಇಂಪಾರ್ಟೆಂಟ್ ಆಗಿರುತ್ತೆ. ಈ ನಿಟ್ಟಲ್ಲಿ ಅವ್ರ ನಂಬರ್ ಏನಿದೆ double nine double zero seven three seven five one three, ಇದಕ್ಕೆ ಕಾಂಟ್ಯಾಕ್ಟ್ ಮಾಡಿ ಮಾಹಿತಿ ಕೊಟ್ಟು ಹೋಗಿ. ಈ ವಿಡಿಯೋದಲ್ಲಿ ತುಂಬ ಕೆಚ್ಚಲು ಸೈಜ್ ಆಗಿರ್ಬೋದು, ಹಸುವಿನ ಸೈಜ್ ಆಗಿರ್ಬೋದು, ನಡೆ ಸೈಜು ಅಥವಾ ನಡೆ ಹೇಗಿದೆ, ಇವೆಲ್ಲವೂ ಕೂಡ ಡೈರೆಕ್ಟಾಗಿ ಕಾಣ್ತಾ ಇದೆ. ನಾವು ಮೊಬೈಲಲ್ಲೂ ಒಂದು ಸತಿ ನೋಡಿದ ಮೇಲೆ ನೇರವಾಗಿ ನೋಡಿ ಒಂದು ಸತಿ ಪರಿಶೀಲಿಸ್ಕೊಂಡು ಒಂದು ಹಸುಗಳನ್ನು ಖರೀದಿ ಮಾಡಿ, ಆಯಿತಾ. ಹಾಗಾಗಿ ಈ ವಿಡಿಯೋ ನಿಮ್ಮೆಲ್ಲರಿಗೂ ಅನುಕೂಲ ಆಗ್ತದೆ ಅಂತ ನಾನು ಭಾವಿಸ್ತೀನಿ. ಅನುಕೂಲ ಆದರೆ ನಿಮಗಿಂತ ಜಾಸ್ತಿ ನನಗೆ ಖುಷಿ ಆಗ್ತದೆ. ಇದರಲ್ಲಿ ಯಾವುದೇ ರೀತಿಯ ನನ್ನಿಂದ ಏನೂ ಒತ್ತಡ ಆಗಿರಲಿ ಅಥವಾ ವೀರೇಶ್ ಅವರಿಂದ ಒತ್ತಡ ಆಗಲಿ ಏನೂ ಇರೋದಿಲ್ಲ. ನಿಮ್ಮ ಒಪ್ಪಿಗೆ ಮೇರೆಗೆ ಹಸುವನ್ನು ನೋಡಿಬಿಟ್ಟು ಹಸು ಖರೀದಿ ಮಾಡಿಕೊಂಡು ಬರಬಹುದು. ಅಂದಾಗೆ ವಿಡಿಯೋ ಕೊನೆಗೆ ಪ್ರತಿ ಸಲ ಒಂದು ಮಾತು ಹೇಳ್ತೀನಿ, ನನ್ನನ್ನು ಸಪೋರ್ಟ್ ಮಾಡ್ತಾಯಿದ್ದೀನಿ ಅಂತ ನಾನು ಭಾವಿಸ್ತೀನಿ. ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನ್ನ ವಿಡಿಯೋ ನಿಮಗೆ ನೇರವಾಗಿ ಸಿಗುತ್ತೆ. ಹಾಗೆ ಲೈಕ್ ಮತ್ತು ಶೇರ್ ಒಂದು ಕಾಮೆಂಟ್ ಇರಲಿ.